ಹಲಸಿನ ಹಣ್ಣಿನ ಹೋಳಿಗೆ, ಕೇಸರಿ ಬಾತ್, ಹಲ್ವಾ, ಪತ್ರೊಡೆ, ಫ್ರೆಶ್ ಹಲಸಿನ ಹಣ್ಣು, ಹಲಸಿನ ಹಣ್ಣಿನ ಮುಳ್ಕ, ಹಲಸಿನ ಪೋಡಿ, ಹಲಸಿನ ಗಿಡ ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತ ಕುತೂಹಲ ಆಗ್ತಾ ಇದೆಯಾ? ಇಲ್ಲೇ. ಎಲ್ಲಿ ಅಂದ್ರೆ ಬಂಟರ ಭವನ, ಎಡ್ತರೆ, ಬೈಂದೂರಿನಲ್ಲಿ ಜೂನ್ 27, 28, 29ರಂದು ನಡೆಯುವ ಹಲಸು ಹಾಗೂ ಕೃಷಿ ಮೇಳದಲ್ಲಿ. ಬೈಂದೂರು ಉತ್ಸವ ಸಮಿತಿ ಹಾಗೂ ಸಮಷ್ಟಿ ಪ್ರತಿಷ್ಠಾನ, ರೈತೋತ್ಥಾನ ಬಳಗ ಮತ್ತು ರೋಟರಿ ಕ್ಲಬ್ ಬೈಂದೂರು ಇವರ ಸಹಭಾಗಿತ್ವದಲ್ಲಿ ಬೈಂದೂರಿನ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಹಲಸು ಹಾಗೂ ಕೃಷಿ ಮೇಳ. ಎಲ್ಲಂದ್ರೆ ಇನ್ನೊಂದ್ಸಲ ಕೇಳ್ತೀಯಾ? ಬಂಟರ ಭವನ, ಎಡ್ತರೆ, ಬೈಂದೂರು. ಏಗಳಿಕಂದ್ರೆ ಇದೇ ಜೂನ್ 27, 28, 29ರಂದು. ಎಲ್ಲ ಬನ್ನಿ ಅಕ್ಕ.